ಸಿನಿಮಾ ಕಲಾವಿದರೆಂದ ಮೇಲೆ ಅವರ ಸುತ್ತ ಬಣ್ಣ ಬಣ್ಣದ ಸುದ್ದಿಗಳು ರೆಕ್ಕೆ ಪುಕ್ಕಗಳ ಸಮೇತ ಸುಳಿದಾಡುವುದು ಸಹಜವೇ ಸರಿ. ಹಾಗಂತ ಅದರ ಬಗ್ಗೆ ಮಾತನಾಡ್ತಾ ಕೂತ್ರೆ ಕೆಲಸದ ಕಡೆ ಗಮನ ಕೊಡಲು ಸಾಧ್ಯವೇ ಆಗೋದಿಲ್ಲ. ಇದನ್ನ ಮನಗಂಡೆ ತಮ್ಮ ಸುತ್ತ ಮುತ್ತ ತಮ್ಮ ಬಗ್ಗೆ ಹಲವಾರು ಸುದ್ದಿ ಕೇಳಿ ಬಂದ್ರೂ ಸಹ ಕೆಲವರು ಆ ಎಲ್ಲಾ ವಿಚಾರಗಳಿಗೆ ಪ್ರತಿಕ್ರಿಯೆಯನ್ನ ನೀಡಲು ಹೋಗುವುದೇ ಇಲ್ಲ. ಉದಾಹರಣೆಗೆ ಸಾಯಿ ಪಲ್ಲವಿ. ಹೌದು, ತಮ್ಮ ಸಹಜ ಅಭಿನಯ ಮತ್ತು ಸಹಜ ಸೌಂದರ್ಯದಿಂದ ಕೇವಲ ದಕ್ಷಿಣದಲ್ಲಿ ಅಷ್ಟೇ ಅಲ್ಲ, ಉತ್ತರದಲ್ಲಿ ಕೂಡ ಅನೇಕರ ಹೃದಯಕ್ಕೆ ಕನ್ನ ಹಾಕಿರುವ ಸಾಯಿ ಪಲ್ಲವಿ ಹಿಂದೊಮ್ಮೆ ಎರಡು ಕೋಟಿ ರೂಪಾಯಿ ಸಂಭಾವನೆಯ ಸೌಂದರ್ಯವರ್ಧಕ ಜಾಹೀರಾತನ್ನು ಸಾರಾಸಗಟಾಗಿ ತಿರಸ್ಕರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ರು. ಮೊನ್ನೆಯವರೆಗೆ ತಾವಾಯಿತು, ತಮ್ಮ ಕೆಲಸವಾಯಿತು ಅಂತ ತಮ್ಮ ಪಾಡಿಗೆ ಇದ್ರು. ಇಂಥ ಸಾಯಿ ಪಲ್ಲವಿಯ ಬಗ್ಗೆ ಕಳೆದ ಎರಡು ಮೂರು ದಿನಗಳಿಂದ ಸುದ್ದಿಯೊಂದು ಚಾಲ್ತಿಯಲ್ಲಿದೆ. ಈಗಾಗಲೇ ಮದುವೆಯಾಗಿ ಎರಡು ಮಕ್ಕಳಿರುವ ಸ್ಟಾರ್ ಜೊತೆ ಈ ಸುಂದರಿಯ ಹೆಸರು ತಗುಲಾಕಿಕೊಂಡಿದೆ. ಆದ್ರೆ ಸಾಯಿ ಪಲ್ಲವಿ ಮಾತ್ರ ಇಲ್ಲಿಯವರೆಗೆ ಈ ವಿಚಾರದಲ್ಲಿ ಮೌನವನ್ನ ವಹಿಸಿದ್ದಾರೆ. ಹಾಗಂತ ಮೌನಂ ಸಮ್ಮತಿ ಲಕ್ಷಣಂ ಎಂದು ಅಂದುಕೊಳ್ಳುವಂತೇನಿಲ್ಲ. ಯಾಕಂದ್ರೆ ಈ ತರಹದ ಸುದ್ದಿಗಳು ಸಾಯಿ ಪಲ್ಲವಿಗೆ ಹೊಸದೇನಲ್ಲ. ಈ ಹಿಂದೆ ಕೂಡ ಸಾಯಿ ಪಲ್ಲವಿಯ ಕುರಿತು ಇದೇ ತರಹದ ಸುದ್ದಿ ಹಬ್ಬಿತ್ತು. ಕೇವಲ ಲವ್ ಅಷ್ಟೇ ಅಲ್ಲ, ಸಾಯಿ ಪಲ್ಲವಿ ರಹಸ್ಯವಾಗಿ ಮದುವೆಯಾಗಿದ್ದಾರೆ ಎಂಬ ಪುಕರಾರ್ ಕೂಡ ಹಬ್ಬಿತ್ತು. ಫೋಟೋ ಕೂಡ ವೈರಲ್ ಆಗಿದ್ವು. ಹೌದು, ನಿಮಗೆ ನೆನಪಿದ್ರೆ ಕಳೆದ ವರ್ಷ ಹೆಚ್ಚು ಕಡಿಮೆ ಇದೇ ಸಮಯದಲ್ಲಿ ನಿರ್ದೇಶಕ ರಾಜ್ಕುಮಾರ್ ಪೆರಿಯಸಾಮಿ ಜೊತೆ ಗುಟ್ಟಾಗಿ ಮದುವೆಯಾಗಿದ್ದಾರೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನ ಸೃಷ್ಟಿಸಿ ಇಬ್ಬರಿಗೂ ಮದುವೆ ಆಗಿದೆ ಎನ್ನುವಂತೆ ಫೋಟೋವನ್ನ ವೈರಲ್ ಮಾಡಲಾಗಿತ್ತು. ವೈರಲ್ ಫೋಟೋ ಸತ್ಯಾಸತ್ಯತೆ ತಿಳಿಯದೆ ಅನೇಕರು ಪ್ರೀತಿಗೆ ಬಣ್ಣ ಅಡ್ಡಿ ಬರಲ್ಲವೆಂದು ಸಾಯಿ ಪಲ್ಲವಿ ಸಾಬೀತು ಮಾಡಿದ್ದಾರೆ ಎಂದು ಮಾತನಾಡಿಕೊಂಡಿದ್ರು. ಆದ್ರೆ ಸಾಯಿ ಪಲ್ಲವಿ ಅಭಿಮಾನಿಗಳು ಕೂಡ ಇದನ್ನು ನಿಜ ಎಂದು ನಂಬಿಬಿಟ್ಟಿದ್ರು. ಆದ್ರೆ ವಾಸ್ತವದಲ್ಲಿ ಚಿತ್ರದ ಮುಹೂರ್ತ ಸಂದರ್ಭದಲ್ಲಿ ತೆಗೆದ ಭಾವಚಿತ್ರವಾಗಿತ್ತು ಆ ಫೋಟೋ. ಶಿವಕಾರ್ತಿಕೇಯನ್ ಹೀರೋ ಆಗಿ ಕಾಣಿಸಿಕೊಳ್ಳುತ್ತಿದ್ದ ಚಿತ್ರದ ಮುಹೂರ್ತ ಸಮಾರಂಭದಲ್ಲಿ ಚಿತ್ರತಂಡದ ಎಲ್ಲರಿಗೂ ಹಾರ ಹಾಕಲಾಗಿತ್ತು. ಆದ್ರೆ ಯಾರೋ ಬೇಕಂತಲೇ ಸಾಯಿ ಪಲ್ಲವಿ ಹಾಗೂ ಆಕೆಯ ಪಕ್ಕ ನಿಂತಿದ್ದ ನಿರ್ದೇಶಕ ರಾಜ್ಕುಮಾರ್ ಪೆರಿಯಸ್ವಾಮಿ ಫೋಟೋವನ್ನ ಮಾತ್ರ ಕ್ರಾಪ್ ಮಾಡಿ ಇಬ್ಬರು ಮದುವೆಯಾಗಿರುವಂತೆ ಸುಳ್ಳು ಸುದ್ದಿ ಹಬ್ಬಿಸಿದ್ರು.
ಈಗ ಸಾಯಿ ಪಲ್ಲವಿ ವಿವಾಹಿತ ಪುರುಷನೊಬ್ಬನ ಜೊತೆ ಪ್ರೇಮದ ಸುಳಿಯಲ್ಲಿ ಸಿಲುಕಿದ್ದಾರೆ ಎನ್ನುವ ಬಾಂಬನ್ನು ಕೂಡ ಸಿಡಿಸಿದ್ರು. ಹೀಗಾಗಿಯೇ ಕಳೆದ ಬಾರಿಯಂತೆ ಈ ಬಾರಿ ಹಬ್ಬಿರುವ ಈ ಸುದ್ದಿ ಕೂಡ ಸುಳ್ಳು ಅನ್ನುವ ವಾದವನ್ನು ಅನೇಕರು ಮಾಡುತ್ತಿದ್ದಾರೆ. ನೋ ವೇ, ಚಾನ್ಸೇ ಇಲ್ಲ ಎನ್ನುತ್ತಿದ್ದಾರೆ. ಬೇರೆಯವರ ಸಂಸಾರದಲ್ಲಿ ಹುಳಿ ಹಿಂಡುವವರ ಪಾಲಿಗೆ ಸಾಯಿ ಪಲ್ಲವಿ ಯಾವತ್ತೂ ಸೇರಲಾರರು ಎಂಬ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಹರಡಿರುವ ಸುದ್ದಿ ಸತ್ಯಕ್ಕೆ ದೂರವಾದುದು ಎನ್ನುತ್ತಿದ್ದಾರೆ. ಇನ್ನು ವೈವಾಹಿಕ ಸಂಬಂಧಗಳು ನೂಲಿನಷ್ಟೇ ಸೂಕ್ಷ್ಮ ಎನ್ನುವುದು ಸಾಯಿ ಪಲ್ಲವಿಗೆ ಗೊತ್ತಿದೆ. ಆದರೂ ಇಂತಹದೊಂದು ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿರುವ ಹಿನ್ನೆಲೆ ಈ ವಿಚಾರದಲ್ಲಿ ಕೂಡಲೇ ಸ್ಪಷ್ಟೀಕರಣವನ್ನ ಕೊಡಿ ಎಂಬ ಮನವಿಯನ್ನೂ ಸಹ ಸಾಯಿ ಪಲ್ಲವಿ ಬಳಿ ಅವರ ಅಭಿಮಾನಿಗಳು ಮಾಡುತ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ SHREEGANDHA TV.
Subscribe ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.